A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೋಲಾರ ಚಿನ್ನ ನೀಡಿದರೆ ಕೊಲ್ಹಾರ ಮೊಸರು ಹಂಚುತ್ತಿದೆ - ಸಚಿವ ಶಿವಾನಂದ. ಶೈಕ್ಷಣಿಕ ಕ್ರಾಂತಿಗೆ ವೀರಶೈವ ಲಿಂಗಾಯತ ಮಠಾಧೀಶರ ಕೊಡುಗೆ ಅನನ್ಯ. ಕೋಲಾರ ನಾಡಿಗೆ ಕೋಲಾರ ಚಿನ್ನ ನೀಡಿದರೆ ಬಸವನಾಡಿನ ಕೊಲ್ಹಾರ ಮೊಸರು ಅನ್ನ ಹಂಚುವ ಮೂಲಕ ನಾಡಿಗೆ ಅನುಪಮ ಕೊಡುಗೆ ನೀಡಿದೆ ಎಂದು ಜವಳಿ, ಕೃಷಿ ಮಾರುಕಟ್ಟೆ, ಸಕ್ಕರೆ ಹಾಗೂ ಕಬ್ಬು ಅಭಿವೃದ್ಧಿ ಸಚಿವರಾದ ಶಿವಾನಂದ ಪಾಟೀಲ್ ಬಣ್ಣಿಸಿದರು. ಕೋಲಾರ ಪಟ್ಟಣದ ಹಿರೇಮಠದಲ್ಲಿ ಪಟ್ಟದ ದೇವರ ಕಾರ್ಯಕ್ರಮದಲ್ಲಿ ಜರುಗಿದ ಸದ್ಧರ್ಮ ಸಮಾರಂಭದಲ್ಲಿ ಜಗದ್ಗುರುಗಳಿಂದ ಸನ್ಮಾನಗೊಂಡು ಮಾತನಾಡಿದ ಸಚಿವರು, ರಾಜ್ಯದಲ್ಲಿ ಸರ್ಕಾರಗಳು ಮಾಡದ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡುವಲ್ಲಿ ವೀರಶೈವ ಲಿಂಗಾಯತ ಮಠಾಧೀಶರ ಪಾತ್ರ ದೊಡ್ಡದಿದೆ. ಬೀದರ್ ಜಿಲ್ಲೆಯಿಂದ ಚಾಮರಾಜನಗರ ಜಿಲ್ಲೆಯವರೆಗೆ ಅನ್ನದಾಸೋಹ ಸಹಿತ ಜ್ಞಾನ ದಾಸೋಹದ ಮೂಲಕ ಕನ್ನಡ ನಾಡಿನಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡುವಲ್ಲಿ ವೀರಶೈವ ಲಿಂಗಾಯತ ಮಠಗಳು ಮಠಾಧೀಶರ ಕೊಡುಗೆ ಅನುಪಮವಾಗಿದೆ ಎಂದು ವಿವರಿಸಿದರು. ಅದರಲ್ಲೂ ಜಾತಿ ಮತ ಪಂಥ ಎನಿಸದೆ ಸಿದ್ಧಗಂಗಾ ಮಠಾಧೀಶರಾಗಿದ್ದ ಡಾಕ್ಟರ್ ಶಿವಕುಮಾರ ಶ್ರೀಗಳು ಹಾಗೂ ವಿಜಯಪುರ ಜಿಲ್ಲೆಯಲ್ಲಿ ಬಂತನಾಳ ಸಂಗನ ಬಸವ ಶ್ರೀಗಳ ಕೊಡುಗೆ ಅನುಪಮ ಹಾಗೂ ಮೇರು ಪರ್ವತದಂತೆ ಸದಾ ಉನ್ನತ ಸ್ಥಾನದಲ್ಲಿ ಮೇಲ್ಪಂಕ್ತಿಯಂತಿದೆ ಎಂದು ಬಣ್ಣಿಸಿದರು. ಹಳೆಯ ಕೋಲಾರ ಪಟ್ಟಣ ಕೃಷ್ಣಾ ನದಿಗೆ ಆಲಮಟ್ಟಿ ಬಳಿ ನಿರ್ಮಿಸಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದ ಹಿನ್ನೀರಿನಲ್ಲಿ ಮುಳುಗಡೆಯಾಗಿ ಪುನರ್ವಸತಿಗಾಗಿ ಹೊಸ ಕೋಲಾರ ಪಟ್ಟಣ ಮರು ಸೃಷ್ಟಿಗೊಂಡಿದೆ. ಸಂತ್ರಸ್ತ ಜನರು ನೆಮ್ಮದಿಯ ಜೀವನ ನಡೆಸುವಂತಾಗಲು ವೀರಶೈವ ಪಂಚಪೀಠಗಳ ಜಗದ್ಗುರುಗಳ ಹಾಗೂ ಬಸವಾದಿ ಶರಣರ ಕಾರುಣ್ಯವು ಕಾರಣವಾಗಿದೆ. ಈ ಕಾರಣಕ್ಕೆ ಇದೀಗ ತಾವು ಒಂದೇ ವೇದಿಕೆಯಲ್ಲಿ ನಾಲ್ವರು ಜಗದ್ಗುರುಗಳನ್ನ ಆಹ್ವಾನಿಸಿದ್ದು, ಭವಿಷ್ಯದ ದಿನಗಳಲ್ಲಿ ಪಂಚಪೀಠಗಳು 5 ಜಗದ್ಗುರುಗಳನ್ನ ಕರೆಸುವ ಶಕ್ತಿ ಕೋಲಾರದ ಜನರಿಗೆ ಶಕ್ತಿ ದೊರೆಯಲಿ, ಧರ್ಮ ಸಂರಕ್ಷಣಾ, ಸಾಮಾಜಿಕ ಸಾಮರಸ್ಯದ ನೆಮ್ಮದಿಯ ನೆಲೆಯಾಗಲಿ ಎಂದು ಆಶಿಸಿದರು. ಬಸವಾದಿ ಶರಣರ ಸಾರಿದ ಜಾತಿ ಮತ ರಹಿತ ಸಮ ಸಮಾಜದ ನಿರ್ಮಾಣದ ಅಗತ್ಯ ಇದೀಗ ತುರ್ತಾಗಿ ಆಗಬೇಕಿದೆ. ಶ್ರೇಷ್ಠ ವಚನಕಾರ್ತಿ ಅಕ್ಕ ಮಹಾದೇವಿಯವರ ಸಮಾಜದ ಕಣ್ತೆರೆಸುವ ದಾರ್ಶನಿಕರು ನೀಡಿದ ಸಂದೇಶ ಬಿತ್ತುವ ಕೆಲಸವಾಗಬೇಕಿದೆ ಎಂದರು. ಶರಣರು ಕಂಡ ಜಾತ್ಯತೀತ ಸಮಾಜ ನಿರ್ಮಾಣದ ಹೆಜ್ಜೆಯಾಗಿ ಕೋಲಾರ ಪಟ್ಟಣದಲ್ಲಿ ಜಾತಿ ಮತ ವರ್ಗ ಹಾಗೂ ರಾಜಕೀಯ ರಹಿತವಾಗಿ ರೂಪಿಸಿರುವ ಈ ಧಾರ್ಮಿಕ ಕಾರ್ಯಕ್ರಮ ಅನುಕರಣೀಯ ಆಗಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಉಜ್ಜಯಿನಿಯ ಪೀಠದ ಜಗದ್ಗುರು ಡಾಕ್ಟರ್ ಸಿದ್ದಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು, ಶ್ರೀಶೈಲ ಪೀಠದ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು, ಹಿರಿಯ ಕಾಶಿಪೀಠದ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಹಾಗೂ ಕಿರಿಯ ಕಾಶಿಪೀಠದ ಡಾಕ್ಟರ್ ಮಲ್ಲಿಕಾರ್ಜುನ್ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು, ಹಿರೇಮಠದ ಪಟ್ಟದೇವರು ಪ್ರಭುಕುಮಾರ ಶಿವಾಚಾರ್ಯ ನೇತೃತ್ವ ವಹಿಸಿದ್ರು. ಕೊಡೇಕಲ್ ವಿರಕ್ತ ಮಠದ ಶಿವಕುಮಾರ ಶ್ರೀಗಳು, ಮನಗುಳಿ ಹಿರೇಮಠದ ಸಂಗನ ಬಸವ ಶ್ರೀಗಳು, ಯರನಾಳ ಸಂಗನ ಬಸವ ಶ್ರೀಗಳು, ಮಸೂತಿಯ ಪ್ರಭುಕುಮಾರ ಶಿವಾಚಾರ್ಯರು, ಪಟ್ಟದ ದೇವರು ಹಿರೇಮಠದ ಮುರುಗೇಂದ್ರ ಶ್ರೀಗಳು, ಅತಿಥಿಗಳಾಗಿ Somanagouda Patil, Kallu Desai, CS Giddapagol, Vineeta Desai, BU Giddapagol, Srisaila Patangi, RB Pakali, TT Hagedal, Rajaiah Gankumar, Shashidhar Desai, CM Ganakumar, Srisaila Mulwad, Ningappa Gani, Bapu Bhajantri, Appasi Motyal ಸೇರಿದಂತೆ ಇತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕವಿತಾ ಅಜಯ್ ಮುದುಕವಿ ಹಾಗೂ ನವಲಿಂಗ ಪಾಟೀಲ್ ನಿರೂಪಿಸಿದರು. ಲಿಂಗಾಧಾರಿಯಾದ ಎಲ್ಲರನ್ನೂ ಒಂದೇ ರೂಪದಲ್ಲಿ ಕಾಣುವ ಯಾವುದಾದರೂ ಧರ್ಮ ಇದ್ದರೆ ಅದೇ ಪರಂಪರೆ ಹಾಗೂ ವೈಶಾಲ್ಯ ಮನೋಭಾವ ಹೊಂದಿರುವ ವೀರಶೈವ ಧರ್ಮ. ರೇಣುಕಾ ಭಗವತ್ಪಾದರು ಕೂಡ ಒಳಪಂಗಡ ಜಾತಿ ಉಪಜಾತಿಗಳ ಬದಲಾಗಿ ಎಲ್ಲರನ್ನ ಒಂದೇ ಎಂದು ಸಾರಿದರು ಎಂದು ರೇಣುಕರು ಸಾರಿದ ಸಂದೇಶವನ್ನ ಜಗದ್ಗುರುಗಳು ವಿಶ್ಲೇಷಿಸಿ ಬಣ್ಣಿಸಿದರು. ಬಸವೇಶ್ವರರು ಕೂಡ ದೇಹವೇ ದೇಗುಲ ವಚನದಲ್ಲಿ ಸ್ಪಷ್ಟವಾಗಿ ಸಾರಿದ್ದು, ನಮ್ಮ ನೆಲದಲ್ಲಿ ಸಮ ಸಮಾಜದ ಸಂದೇಶ ಸಾರಿದ ಪರಂಪರೆ ಇದೆ. ಹೊಸ ಕೋಲಾರ ಪಟ್ಟಣದ ರಜತ ಮಹೋತ್ಸವ ಸಂದರ್ಭದಲ್ಲೇ ಸಂತ ಮಹಂತರು ನಡೆದಾಡಿದ ಕೋಲಾರ ಪಟ್ಟಣದಲ್ಲಿ ಹಿರೇಮಠದ ಪಟ್ಟದ ದೇವರು ಉದಯವಾಗಿದ್ದಾರೆ. ಈ ನೆಪದಲ್ಲಿ ಪಂಚಪೀಠಗಳ ನಾಲ್ವರು ಜಗದ್ಗುರುಗಳು ನಿಮಗೆ ಆಶೀರ್ವಾದ ಮಾಡಲು ನಿಮ್ಮ ಬಳಿಗೆ ಬಂದಿರುವುದು ನಿಮ್ಮ ಸೌಭಾಗ್ಯ ಎಂದರು. ಫೋಟೋ ಸಚಿವ ಶಿವಾನಂದ ಪಾಟೀಲ್ ಅವರನ್ನ ಉಜ್ಜಯಿನಿ ಪೀಠದ ಜಗದ್ಗುರು ಡಾಕ್ಟರ್ ಸಿದ್ದಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಸನ್ಮಾನಿಸಿದರು.